ಶ್ರೀ ಪ್ರಮೋದ್ ಶ್ರೀನಿವಾಸ್ ಅಧ್ಯಕ್ಷರು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಮತ್ತು ಬಿಬಿಎಂಪಿ ಸಮಿತಿ ಸದಸ್ಯರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಇವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಜನಪರ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ ಮತ್ತು ಯುವನಿಧಿ ಯೋಜನೆಗಳು ಸಾಮಾನ್ಯ ಜನರ ಜೀವನದಲ್ಲಿ ಮಹತ್ತರ ಬದಲಾವಣೆ ತಂದಿರುವುದು ಈಗ ಜಗಜ್ಜಾಹೀರಾಗಿದೆ. ಈ ಪಂಚ ಗ್ಯಾರಂಟಿಗಳು ಕರ್ನಾಟಕದ ಸುಮಾರು ಕೋಟಿ ಕುಟುಂಬಗಳಿಗೆ ಬಡತನದ ಭಾರವನ್ನು ಕಡಿಮೆ ಮಾಡಿವೆ. ಈ ಗ್ಯಾರಂಟಿ ಯೋಜನೆಗಳು ಇನ್ನಷ್ಟು ಜನರಿಗೆ ತಲುಪಬೇಕು ಎಂಬ ಆಶಯದೊಂದಿಗೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಪಂಚ ಗ್ಯಾರಂಟಿಗಳ ಸಂಪೂರ್ಣ ಜಾರಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ.
ನನ್ನ ಹೆಸರು ಸುಕನ್ಯಾ ಅಂತ. ನಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಅದಕ್ಕೆ ಬರ್ತಾ ಇರಲಿಲ್ಲ. ಇವಾಗ ಪ್ರಮೋದ್ ಸರಿಂದ ನಮಗೆ ಮಾಡ್ ಬರೋ ಥರ ಮಾಡಿಕೊಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ಅದಕ್ಕೆ ವ್ಯವಸ್ಥೆ ಮಾಡಿಕೊಡಿ, ವ್ಯವಸ್ಥೆ ಮಾಡಿಕೊಡಿ.
ಮಾಡ್ಕೊಡ್ತಾ
ದುಡ್ಡು ಬರ್ತಾ ಇಲ್ಲ, ಅಕ್ಕಿದು ಬರ್ತಾ ಇಲ್ಲ, ಇದು ಬರ್ತಾ ಇಲ್ಲ. ನಮ್ಗೇನು ಅಣ್ಣವ್ರು ಮಾಡ್ಕೊಡ್ತಾವ್ರೆ, ಒಳ್ಳೇದಾಗಲಿ ಪ್ರಮೋದ್ ಸರು ಅಂತ.
ಆ, ಈಗೇನು ಕಾಂಗ್ರೆಸ್ ಪಕ್ಷ ಕಡೆಯಿಂದ ನಮ್ಗೆ ಎರಡ್ ಸಾವಿರ ಅಮೌಂಟ್ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇರ್ಲಿಲ್ಲ. ಅದು ಇವಾಗ ನಮ್ಮ ಪ್ರಮೋದ್ ಶ್ರೀನಿವಾಸ್ ಮುಖಾಂತರ ಕ್ಯಾಂಪ್ ಕಟ್ಟಿ ಅವರು ಒಂದು ಸೌಲಭ್ಯ ಬಡವ್ರ ಬಗ್ಗರಿಗೆಲ್ಲ ಒಂದು ಸೌಲಭ್ಯ ರೂಪಿಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಪ್ರಮೋದ್ ಶ್ರೀನಿವಾಸ್ ಸರು.
ಸಾರ್, ಇದು ಗೃಹಲಕ್ಷ್ಮಿ ಮಾಡಿರೋದು, ಬಸ್ಸಿಗೆ ಫ್ರೀ ಹೆಂಗಸ್ರಿಗೆ ಮಾಡಿರೋದು ಪ್ರತಿಯೊಬ್ಬರಿಗೂ ಒಳ್ಳೇದಿದೆ. ಯಾಕೆ ಅಂತಂದರೆ ಕೆಲವರು ಇವತ್ತು ಸಾರ್ವಜನಿಕ ಜೀವನದಲ್ಲಿ ಇವ್ರು ಮಾಡಿದಾಗ ಅವರು, ಅವ್ರು ಮಾಡಿದ್ರು ಇವ್ರು ರಾಜಕೀಯದಲ್ಲಿ ಮಾತಾಡೋದೆಲ್ಲ ಸಹಜ. ನಮ್ಮ ಸರ್ಕಾರ ಇದ್ದಾಗ ಹಿಂಗೆ ಮಾಡ್ತಿದ್ದೋ, ಆ ಸರ್ಕಾರ ಇದ್ದಾಗ ಹಿಂಗೆ ಮಾಡ್ತಿದ್ದೋ ಮಾತಾಡೋದು ನಿಜ. ಆದ್ರೂ ಈ ವಯಸ್ಸಾದರೆ ಏಜ್ ಆದವರಿಗೆ ತನ್ನ ಮಕ್ಕಳೇ ಇರಲ್ಲ. ಕೆಲವು ಜನಕ್ಕೆ ಒಂದು ವಯಸ್ಸಾದ ಒಂದು ಅಜ್ಜಿ ಇರುತ್ತೆ. ಈಗ ನನ್ನ ತಾಯಿ ಊರಲ್ಲಿದ್ದಾರೆ, ಅವ್ರಿಗೊಂದು ಅನುಕೂಲ ಆಗಿದೆ. ಯಾಕೆಂದ್ರೆ ನಾನು ಇಲ್ಲಿಂದ ಬೆಂಗಳೂರಿಂದ ಕೂಲಿ ಮಾಡಿಬಿಟ್ಟು ಆ ಎಮ್ಮನಿಗೆ ಐನೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೆ ಟ್ಯಾಬ್ಲೆಟ್ಸ್ಗೆ. ಈಗ ಈ ದುಡ್ಡು ಬರೋದ್ರಿಂದ ಆ ದುಡ್ಡಿಗೆ ಮಾತ್ರೆಗೆ ಟ್ಯಾಬ್ಲೆಟ್ಸ್ಗೆಲ್ಲ ಯೂಸ್ ಮಾಡ್ಕೊತಾ ಇದ್ದಾಳೆ ನಮ್ಮ ತಾಯಿ ಅಲ್ವಾ ಅಂತ. ನನ್ನ ತಾಯಿ ಅಂತರ ತಾಯಿ ಸಾವಿರಾರು ಜನ ಇದ್ದಾರೆ. ಕೆಲವು ಜನಕ್ಕೆ ಈ ಮಕ್ಕಳಿಗೆ ಯಾವುದೋ ಒಂದು ಮಗು ಇರುತ್ತೆ, ಒಂದು ಎರಡು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ, ಐನೂರು ರೂಪಾಯಿ ಕೊಟ್ಟು ಫೀಸ್ ಕಟ್ಟಿ ಮಗುನ ಓದಿಸ್ಬೋದು. ಅದೊಂದು ಸಾರ್ಥಕವಾದ ಕೆಲಸ ಆಯ್ತಲ್ವಾ. ಸರ್ಕಾರದ ಬಗ್ಗೆ ಯಾರೇ ಆಗಿರಲಿ, ನಾನು ಹೇಳೋದೊಂದು, ಯಾವ ಸರ್ಕಾರನೇ ಬಂದು ಇದು ಹಂಗೆ ಮಾಡ್ತು ಅದು ಹಿಂಗೆ ಮಾಡ್ತು ಹೇಳೋದು ತಪ್ಪು. ಅವ್ರವ್ರ ಸರ್ಕಾರ ಇದ್ದಾಗ ಅವ್ರವ್ರ ಮುಗಿನ ನೇರಕ್ಕೆ ಮಾಡ್ತಾರೆ. ಇವ್ರ ಸರ್ಕಾರ ನಡೆಸ್ತೈತೆ, ನಡೀಲಿ ಬಿಡಿ, ಅದು ಸಾಯೋವರೆಗೂ ನಡೀತೆ ಅಂತ ಯಾರು ಹೇಳಲ್ಲ, ಅವ್ರು ಇರೋವರೆಗೂ ನಡೀಲಿ. ಈಗ ಬಿ ಜೆ ಪಿ ಸರ್ಕಾರ ಬಂದಾಗ ಅವರು ಮಾಡಲಿ, ಒಳ್ಳೇದು, ಅದು ಒಳ್ಳೇದು ಅಂತಲೇ ಹೇಳ್ತೀವಿ ನಾವು. ಈಗ ಜೆ ಡಿ ಎಸ್ ಬರಲಿ, ಅದು ಒಳ್ಳೇದು ಅಂತ ಹೇಳ್ತೀವಿ, ಮಾಡಲಿ. ಏನಂತೆ ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು. ಸುಮ್ಮನೆ ಈ ಆಳಿಸೋದು ಯಾರಿಗೊಂದು ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೇದು ಮಾಡೋಕೆ ಯಾರ ಕೈಲೂ ಆಗಲ್ಲ. ಸರ್ಕಾರದಲ್ಲಿ ಹತ್ತು ಜನಕ್ಕೆ ಒಳ್ಳೇದಾದ್ರೆ ಹತ್ತು ಜನಕ್ಕೆ ಕೆಟ್ಟದಾಗೇ ಆಗುತ್ತೆ, ಅದೆಲ್ಲರೂ ಮಾಡೋಕ್ಕಾಗಲ್ಲ. ಈಗ K S B B T S ಬಸ್ಸಲ್ಲಿ ಓಡಾಡೋಕ್ಕೆ ಈ ಲೇಡೀಸ್ಗೆಲ್ಲ ಆಧಾರ್ ಕಾರ್ಡಲ್ಲಿ ಮಾಡಿಬಿಟ್ಟಿದ್ದಾರೆ. ಈಗ ಅದೇ ನಾನು ಸರ್ಕಾರ ಈ ಪಕ್ಷದನ್ನೆಲ್ಲ ನಾನು ಓಡಾಡಲ್ಲ ಅಂತಾರೆ, ಅವ್ರು ನಿಲ್ಸಿದಾರಾ? ನಿಲ್ಸಿಲ್ಲ. ಅವರು ಆಧಾರ್ ಕಾರ್ಡ್ ತೋರಿಸಿ ಓಡಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ ಬಿಡಿ. ಯಾರಾದ್ರೇನು ಒಳ್ಳೇದಾಗಕ್ಕೆ ಇದು ಜನಗಳು ತಿಳ್ಕೊಬೇಕು. ಯಾರೇ ಆಗಿರಲಿ, ಯಾವ ಸರ್ಕಾರವೇ ಆಗಿರಲಿ, ಸರ್ಕಾರದ ಮೇಲೆ ದೂಷಣೆ ಮಾಡಲೇಬಾರ್ದು. ನಮಗೆ ಒಳ್ಳೇದಾಗಿ ಯೂಸ್ ಮಾಡ್ತಾ ಇದ್ದೀವ, ಮಾಡ್ಕೊಳ್ಳಿ. ನಿಮ್ಮ ಸರ್ಕಾರ ಬಂದಲ್ಲ ಅದೇ ಮಾಡಿ. ಎಜುಕೇಷನ್ನು ಎಜುಕೇಷನ್ಗೆ ಎಲ್ಲಿ ಈಗ ಹೈಯೆಸ್ಟ್ ಸ್ಕೂಲ್ಗೆಲ್ಲ ಸೇರಿಸಿ ಸೇರಿಸಿ ಗೌರ್ಮೆಂಟ್ ಸ್ಕೂಲೇ ಮುಳುಗಿಸ್ತಾ ಇದ್ದೀರಾ ಎಲ್ಲ. ಯಾರೋ ನಮ್ಮ ರಾಮಣ್ಣ ಒಂದು ಲಕ್ಷ ಬಾಡಿಗೆ ಬರ್ತಿತ್ತು, ಪಿ ಎಸ್ ಕಾಲೇಜ್ ಸೇರಿಸಿರ್ತಾನೆ. ಈ ಬಡವ ಮಕ್ಕಳು ಅಲ್ಲಿ ಸೇರ್ಸೋಕ್ಕಾಗತ್ತಾ? ಗೌರ್ಮೆಂಟ್ ಸ್ಕೂಲೇ ಮರ್ತ್ಬಿಟ್ಟವ್ರೆ ಜನ. ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾರೆ ಮಕ್ಕಳು, ಗೌರ್ಮೆಂಟ್ ಕೆಲಸದಲ್ಲಿ ಇರೋದು. ಈಗ ನನ್ನ ಮಗಳು government school S L C pass ಮಾಡಿ ವಿಧಾನಸೌಧದಲ್ಲಿ ಕೆಲಸದವಳೆ. ಈ I S R M ಕಾಲೇಜಲ್ಲಿ ಓದೋಳಿ ಗೌರ್ಮೆಂಟ್ ಕೆಲಸನೇ ಆಗಲ್ಲ. ಯಾಕಾಗಲ್ಲ? ಅವಳು ಮೀಡಿಯಂ ಅಂತ ಬಡವ್ರ ಸ್ಕೂಲಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಕೊಂಬಂದ್ರೆ ಗೌರ್ಮೆಂಟ್ ಕೆಲಸ ಆಗುತ್ತೆ. ಈಗ ನನ್ನ ಮಗಳು ಗೌರ್ಮೆಂಟ್ ಕೆಲಸದಲ್ಲಿದ್ದಾಳೆ, ನನಗೇನೂ ಇಲ್ಲ. ನಾವು ಕೂಲಿ ಮಾಡ್ಕೊಂಡಿದ್ವಿ ಬೆಂಗಳೂರಲ್ಲಿ, ಕೂಲಿ ಮಾಡ್ಕೊಂಡು ಓದಿಸಿದ್ದು. ಈಗ ವಿಧಾನಸೌಧ ಕೆಲಸದಲ್ಲಿದ್ದಾಳೆ ನನ್ನ ಮಗಳು. ಎಜುಕೇಷನ್ ಸ್ಕೂಲಲ್ಲಿ ಓದಿಸಿದ್ರು ನನ್ನ ಮಗಳಿಗೆ ಗೌರ್ಮೆಂಟ್ ಕೆಲಸ ಸಿಗದಾ? ಸಿಗ್ತಿರ್ಲಿಲ್ಲ. ಅದಕ್ಕೆ ಯಾರು ದೂಷಣೆ ಮಾಡಬಾರ್ದು. ಒಳ್ಳೇದಾಗಲಿ ಒಳ್ಳೇದಾಗಲಿ. ಸರ್ಕಾರ ಇವ್ರು ಇರ್ತಾರೆ, ನಾಳೆ ಅವ್ರು ಬರ್ತಾರೆ, ಅದೇನಿಲ್ಲ. ಇವರೇ ಸಾಯೋರ್ಗು ಇರ್ತಾರೆ, ಯಾರು ಹೇಳ್ಕೊಳಕ್ಕಾಗಲ್ಲ. ಅವ್ರಿದ್ದಾಗ ಇವ್ರು ಮಾಡಲಿ, ಇವ್ರಿದ್ದಾಗ ಅವ್ರು ಮಾಡಲಿ.
ಸರ್ಕಾರದ ಕಡೆಯಿಂದ ಈ ಐದು ಸ್ಕೀಮ್ಗಳು ಜನರಿಗೆ ತಲುಪ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೆ ಕ್ಯಾಂಪು, ಪ್ಲಸ್ ಎಷ್ಟು ಜನಕ್ಕೆ ಅಪ್ಲೈ ಮಾಡೋದು ಸಿಗ್ತಾ ಇಲ್ಲ ಇಲ್ಲಿ. ಯಾಕಂದರೆ ಎಷ್ಟೋ ಜನಕ್ಕೆ ಯಾವ ಸರ್ಕಾರಿ ಇದು ಇಲಾಖೆಗೆ ಹೋಗಬೇಕು, ಯಾರ ಹತ್ರ ಕೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಪ್ರಮೋದವರು ಒಳ್ಳೆ ಯೋಚನೆ ಮಾಡಿ ಈ ಥರ ಕ್ಯಾಂಪು ಬೀದಿ ಬೀದಿಯಲ್ಲಿ ಹಾಕಿ ಜನರ ಹತ್ರ ಸರ್ಕಾರ ಬರಬೇಕು, ತಪ್ಪಿದ್ರೆ ಸರ್ಕಾರದ ಇದಕ್ಕೆ ಜನರು ಬರಬಾರ್ದು ಅಂತ ಒಂದು ಲೋಗೋ ಇದ್ರಲ್ಲಿ ಮೋಟೋಲ್ಲಿ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ನಾವು ನೋಡ್ದಂಗೆ ಬೆಳಿಗ್ಗೆಯಿಂದ ಒಂದು ಪ್ರತಿಯೊಂದು ಕಡೆ ಮುನ್ನೂರು ಮುನ್ನೂರೈವತ್ತು ಜನ ಬಂದು ಇದನ್ನ ಎಲ್ಲ ಏನೇನು ಪ್ರಾಬ್ಲಮ್ಸ್ ಇದೆ, ಎಲ್ಲಿ ಇದ್ರದ್ದಾಗೈತೆ ಎಲ್ಲ ತಗೊಂಡು, ಬರೀ ಇದ್ರದ್ದೊಂದು I wash ಮಾಡೋ ಥರ ಬರೀ ಒಂದು ಕ್ಯಾಂಪ್ ಮಾತ್ರ ಅಲ್ಲ, ಇದ್ರ ಬಗ್ಗೆ ಅವರು ಸಪ್ರೇಟ್ ಒಂದು ಸೆಲ್ಲೇ ಮಾಡೋರು ಅವ್ರ ಆಫೀಸಲ್ಲಿ. ಅದರಲ್ಲಿ ಯಾರಿಗೆ ಏನೇ ಪ್ರಾಬ್ಲಮ್ ಇದ್ರೂ ಫಾಲೋ ಅಪ್ ಎಫರ್ಟ್ಸ್ ಕೂಡ ಮಾಡ್ತಾರೆ. ಇವಾಗ ನಾವು ನೋಡ್ದಂಗೆ ಯಾ ಬೇರೆ ಇದರಲ್ಲಿ ಬರ್ತೀವಿ, ಕ್ಯಾಂಪ್ ಹಾಕ್ತೀವಿ, ಹೊರಟ್ಬಿಡ್ತೀವಿ. ಬಟ್ ಇವ್ರು ಫಾಲೋ ಅಪ್ ಎಫರ್ಟು ಪ್ರಮೋದರೆಲ್ಲ ವ್ಯವಸ್ಥೆ ಮಾಡಿಕೊಂಡು, ಸೊ ಇದನ್ನ ಈ ಬರೀ ಇವಾಗ ಕ್ಯಾಂಪ್ ಹಾಕಿರೋದು ಒಂದೇ ಅಲ್ಲ, ನೆಕ್ಸ್ಟ್ ಮತ್ತೆ ಒಂದು ಮೂರು ತಿಂಗಳು ಆರು ತಿಂಗಳಾದ್ಮೇಲೆ ಯಾರಿಗೋ ಒಬ್ರು ಬರ್ತಾ ಇಲ್ಲ, ಇನ್ನೊಬ್ರಿಗೆ ಯಾರು ಕೇಳಬೇಕು ಅಂದರೆ ಪ್ರಮೋದರ್ ಆಫೀಸ್ ಫೋನ್ ಮಾಡ್ಬೋದು. ಆ ನಂಬರ್ಸು ಶೇರ್ ಮಾಡ್ತೀವಿ. ತುಂಬ ಒಳ್ಳೆ ಕೆಲಸ ಮಾಡ್ತವ್ರು ನಮ್ಮ ಪ್ರಮೋದರು. ನಮ್ಮ ಸರ್ಕಾರದ ಕಡೆಯಿಂದ ಸ್ಕೀಮ್ಗಳು ನಿಜವಾಗೂ ಬಡವ್ರಿಗೆ ಯಾರಿಗೆ ತಲುಪಬೇಕಾಗಿದೆಯೋ ಅದು ತಲುಪಿಸ್ತಾ ಇದ್ದೀವಿ. ಇದ್ರ ಈ ಒಂದು ಎಫರ್ಟಲ್ಲಿ ಪ್ರಮೋದಂಗೆಲ್ಲ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತೀವಿ.
ಸರ್, ಕೊಟ್ಟಿರೋ ಅಧ್ಯಕ್ಷ ಸ್ಥಾನನ ನಿಭಾಯಿಸ್.
ಯುವಕರು ಕೊಡಬೇಕು. ನಾನು ನಮ್ಮ ಎನರ್ಜಿ ಲೆವೆಲ್ ಎಕ್ಸ್ಪೀರಿಯನ್ಸ್, ಅವ್ರ ಎಕ್ಸ್ಪೀರಿಯನ್ಸ್ ತೊಗೊಂಡು ಯುವಕರು ನಮ್ಮ ಎನರ್ಜಿ ಮುಖಾಂತರ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇದ್ರು ನಮ್ಮ ಎಲ್ ಸಿನ ಅಂಕಲ್ ಆಗಿರ್ಬೋದು, ನಮ್ಮ ತಂದೆಯವರು ಕಬಡ್ಡಿ ಬಾಬಣ್ಣವರಾಗಿರ್ಬೋದು, ಅವರೆಲ್ಲ ನಮ್ಮ ಬೆಂಬಲ ಇದ್ರಲ್ಲವ್ರೆ. ಪ್ರಮೋದವರು ಒಂದು ಜವಾಬ್ದಾರಿ ತೊಗೊಂಡು ನೀವು ಅದನ್ನು ಫುಲ್ಫಿಲ್ ಮಾಡ್ತವ್ರೆ. ಪಕ್ಷದ ಕಡೆಯಿಂದ ನಮಗೊಂದು ಇದ್ರ ಕೊಡ್ತವ್ರೆ, ನಮಗೊಂಥರ ಜವಾಬ್ದಾರಿ ಒಪ್ಸವ್ರೆ. ನಾವೆಲ್ಲ ಜೊತೆ ಸೇರಿ ಕಾಂಗ್ರೆಸ್ ಪಕ್ಷನ ಪದ್ಮನಾಭನಗರ ಕ್ಷೇತ್ರದಲ್ಲಿ ನಮ್ಮ ಕೈಯಲ್ಲಾದಷ್ಟು, ನಮ್ಮ ಶಕ್ತಿ ಇದ್ದಷ್ಟು ಕಟ್ಟೆ ಕಟ್ತೀವಿ ಅಂತ ಒಂದು ಛಲ ಇದರಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.